ಕುಮಾರನೇ ಗರ್ವಿಯ ಚಂದ್ರಗೆ ಸ್ಥಿರ ಶಾಪ ಕೋಟನೆ ಗಜಮುಖ ವಂದಿಪೆ ಕರುಣಿಸು ಕಾಯೋ ಗಜಮುಖ ವಂದಿಪೆ ಕರುಣಿಸು ಕಾಯೋ. ಹರಿಹರರು ನಿನ್ನ ಚರಣ ಪೂಜೆಯ ಮಾಡಿ ದುರುಳ ಕಂಟಕರನು ತರಿದು ಬಿಸುಡಿದರಯ್ಯ. ಹರಿಹರರು ನಿನ್ನ ಚರಣ ಪೂಜೆಯ ಮಾಡಿ ದುರುಳ ಕಂಟಕರನು ತರಿದು ಬಿಸುಡಿದರಯ್ಯ. ವಾರಿ ಜನಾಭ ಶ್ರೀ ಹಯವದನನ ಪಾದ, ವಾರಿ ಜನಾಭ ಶ್ರೀ ಹಯವದನನ ಪಾದ ಸೇರುವ ಮಾರ್ಗದ ದಾರಿಯ ತೋರಿಸೋ ಗಜಮುಖ ವಂದಿಪೆ ಕರುಣಿಸು ಕಾಯೋ ಅಜನ ಪಿತನ ಮೊಮ್ಮಗನ ಮೋಹದ ಬಾಲ ಗಜಮುಖ ವಂದಿಪೆ.
ರಾಜ್ಯೋತ್ಸವ ಇವುಗಳನ್ನ ಪ್ರತಿ ವರ್ಷ ಆಚರಿಸ್ಕೊಂಡು ಬರ್ತಾ ಇದೀವಿ. ಬಡಾವಣೆಯ ಸಮಸ್ಯೆಗಳ ಪರಿಹಾರಕ್ಕಾಗಿ ನಮ್ಮ ಕೈಲಾದ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ನಾವು ಯಾವುದೋ ಒಂದು ಅಥಾರಿಟಿ ಅಲ್ಲ, ನಾವು ಅಧಿಕಾರಿಗಳ ಮಧ್ಯೆ, ಜನಪ್ರತಿನಿಧಿಗಳ ಮಧ್ಯೆ ಸಂಪರ್ಕ ವಹಿಸಿ ನಾವು ಕೆಲಸ ಮಾಡಬೇಕಾಗುತ್ತೆ. ಆದಷ್ಟು ನಾವು ಸಂಘ ಇರೋದ್ರಿಂದ ಅಧಿಕಾರಿಗಳು ಮತ್ತೆ ಎಮ್ ಎಲ್ ಎ ಕಾರ್ಪೊರೇಟರ್ ಇರ್ಬೋದು ನಮ್ಮ ಮಾತು ಕೇಳ್ತಾರೆ. ಆದರೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಅಂತಲ್ಲ, ಆದಷ್ಟು ಪ್ರಯತ್ನ ಮಾಡಿಕೊಂಡು ಬರ್ತಾ ಇದ್ದೇವೆ. ಹಾಗೆ ನಾವು ಕೆಲವು ಕಾ ಯಶಸ್ಸನ್ನು ಕೂಡ ಕಂಡಿದ್ದೀವಿ. ಈಗ ಈಗ ಯೋಗ ಮಂಟಪ ಏನಿದೆ, ಈ ಪಾರ್ಕ್ ಅಭಿವೃದ್ಧಿ ಏನಿದೆ, ಇವೆಲ್ಲ ನಮ್ಮ ಸಂಘದ ಪ್ರಯತ್ನದ ಫಲವಾಗಿದೆ. ಇನ್ನೂ ಕೆಲವು ಇದನ್ನು ಮಾಡಬೇಕಾಗಿದೆ. ಮುಖ್ಯವಾಗಿ ನಾವು ವಾಚನಾಲಯ ಮತ್ತೆ ಸ್ವಿಮ್ಮಿಂಗ್ ಪೂಲು, ಒಂದು ಯೋಗ ಮಂದಿರ, ಇದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ನಮ್ಮ ಪ್ರಯತ್ನ ಸತತವಾಗಿರುತ್ತೆ. ಹಾಗೆ ಯಾರೇ ಎಮ್ ಎಲ್ ಎ ಯಾರು ಮುಖ್ಯಸ್ಥರು ಬರ್ತಾರೆ ಅವರಲ್ಲಿ ನಾವು ಬೇಡಿಕೆಗಳನ್ನ ಇಡ್ತಾ ಇರ್ತೀವಿ. ಇದು ನಮ್ಮ ಸಂಘದ ಪ್ರಾಸ್ತಾವಿಕ ನುಡಿ. ಇದಕ್ಕೋಸ್ಕರ ಮುಂಚೆ ನಾನು ತಮ್ಮೆಲ್ಲರ ಸಹಕಾರಕ್ಕೆ ಚಿರ ಬಂದಿದ್ದಾರೆ, ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ನಮ್ಮ ಶ್ರೀನಿವಾಸ್ ಅವರು, ಎ ಡಿ ಶ್ರೀನಿವಾಸ್ ಅವರು, ಅದು ಆಡ ಶ್ರೀನಿವಾಸ್ ಅಂತ ಕರಿಬೇಕು ಇವತ್ತು ಕನ್ನಡ ಅಂತ, ಅದಕ್ಕೆ ಎ ಡಿ ಬಿಟ್ಬಿಟ್ಟಿದ್ದೀನಿ. ಅವರು ಪ್ರಖ್ಯಾತ ಸಂಗೀತಗಾರರು, ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ಇದರಲ್ಲಿ ನಡೆಸ್ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಕರೆಗೆ ಯಾವಾಗ ಕೇಳಿದಾಗಲೂ ಕೂಡ ಒಂದೇ ನಮಗೆ ಸಮಯದ ಅಭಾವ ಇರೋದ್ರಿಂದ ಶ್ರೀನಿವಾಸ್ ಅವರು ಎರಡು ಹಾಡು ಹೇಳಿ ಮೂರು ಹಾಡು ಹೇಳಿ ಅಂತ ಅವರೇ ಬೇಜಾರು ಮಾಡ್ಕೊಳ್ತಾರೆ. ನನಗೆ ಕೊಟ್ಟರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಕೊಡಿ, ಇಲ್ಲದೇ ಸಂಗೀತ ಅಪಹಾಸ ಆಗುತ್ತೆ ಅಂತ. ಯಾವುದಾದ್ರೂ ಸಮಯ ಬರಲಿ, ಶ್ರೀನಿವಾಸ್ ಅವರು ನಮ್ಮ ಜೊತೆ ಇರಲಿ ಅಂತೇಳಿ ಅವರನ್ನ ತಮ್ಮೆಲ್ಲರ ಪರವಾಗಿ, ನಮ್ಮ ಸಂಘದ ಪರವಾಗಿ ಸ್ವಾಗತಿಸ್ತೇನೆ. ಹಾಗೆ ಅವರ ಧರ್ಮಪತ್ನಿ ಮತ್ತೆ ಮಗ ಬಂದಿದ್ದಾರೆ, ಅವ್ರನ್ನೂ ಕೂಡ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ನಮ್ಮ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದ ಸುಬ್ಬಯ್ಯ ಅವರು ಬಂದಿದ್ದಾರೆ, ಅವ್ರನ್ನೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಹಾಗೆ ನಮ್ಮ ಲಯನ್ ರವಿಕುಮಾರ್ ಅವರು ಬಂದಿದ್ದಾರೆ, ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಸ್ವಲ್ಪ ಇದಾಗ್ಬೋದು, ಆದರೂ ಕೂಡ ನಮ್ಮ ಎಲ್ಲ ನಿರ್ದೇಶಕರನ್ನ ತಮ್ಮ ಪರವಾಗಿ ಸ್ವಾಗತಿಸ್ತೇನೆ. ಯಾಕೆಂದ್ರೆ ಕಳೆದ ಎಂ ಪಿ ಅವರ ಡೇಟ್ ಸಿಕ್ಕಿದ್ದೆ ನಮ್ಗೆ ಐದಾರು ದಿವಸ ಹಿಂದೆ. ಐದಾರು ದಿವಸ ಪ್ರತಿ ಮನೆಗೆ ಬಂದಿದ್ವಿ, ಎಲ್ಲರನ್ನ ಅರೇಂಜ್ ಮಾಡಿದ್ವಿ. ಇಷ್ಟು ಆಗ್ತಾ ಇದೆ ಅಂದ್ರೆ ನಮಗೆ ಒಂದು ತಲೆಭಾರ ನೈಂಟಿ ಪರ್ಸೆಂಟ್ ಮುಗ್ದಂಗಾಗಿದೆ, ಹತ್ತು ಪರ್ಸೆಂಟ್ ಮುಗಿದ ಅಷ್ಟು ಒತ್ತಡ ಆಯಿತು. ಅದಕ್ಕೆಲ್ಲ ನಿರ್ದೇಶಕರುಗಳು ಸಹಕಾರ ನೀಡಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಪ್ರಮುಖವಾಗಿ ಯಾವುದೇ ಸಭೆ ಸಮಾರಂಭಗಳಲ್ಲಿ ಸಭಿಕರು ಮತ್ತೆ ಕಲಾ ರಸಿಕರು ಇಲ್ಲದೆ ಇದ್ರೆ ಅದು ಪೂರ್ಣ ಆಗಲ್ಲ. ಈಗ ಈಗಾಗಲೇ ಮೊದಲು ಹೇಳಿದಂಗೆ ಮೊದಲು ಒಂದು ಎರಡು ಮೂರು ವರ್ಷ ಹಿಂದೆ ಹೋದಾಗ ಅಷ್ಟೊಂದು ಸ್ಪಂದನೆ ಇರ್ತಾ ಇರಲಿಲ್ಲ. ಈಗ ಕಳೆದ ಎರಡು ವರ್ಷದಿಂದ ಯಾರ ಮನೆ ಮುಂದೆ ನಾವು ಕರಪತ್ರ ಕೊಡುವಾಗ, ಇನ್ನೊಂದು ಹೋಗ ಮಾತಾಡುವಾಗ ಕರೆದು ಮಾತಾಡಿ, ಮನೆಯೊಳಗೆ ಬನ್ನಿ, ಕಾಫಿ ಕುಡೀರಿ.